ಹಾಯ್, ಹಲೋ, ನಮಸ್ಕಾರ, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಫುಲ್ಲು ಒಂಥರ ಮೋಡ ಮುಚ್ಕೊಂಡಿತ್ತು, ಹಾಗೆ ಜಿನಿ ಜಿನಿ ಮಳೆ ಕೂಡ ಬರ್ತಾಯಿತ್ತು. ಹಾಗೆ ಅಷ್ಟರಲ್ಲಿ ಇನ್ನೂ ಫುಲ್ ಮಳೆ ಜೋರಾಗುವಷ್ಟರಲ್ಲಿ ಸ್ವಲ್ಪ ತರಕಾರಿ ತೊಗೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಪಕ್ಕದಲ್ಲಿ ಒಂದು ಶಾಪ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಮಳೆ ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ. ಇಷ್ಟು ದಿನ ಬಿಸಿಲಲ್ಲೇ ಇದ್ದು ಇವಾಗ ಸ್ವಲ್ಪ ಮಳೇಲಿ ನೆನೆಯೋಣ ಅಂತ ಅನ್ನಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು ವಾತಾವರಣನೂ, ಕೂಲಾಗಿತ್ತು. ಸೊ ಇಲ್ಲೇ ತರಕಾರಿ ಅಂಗಡಿ ಇರೋದ್ರಿಂದ ಮಾರ್ಕೆಟ್ಗೆ ಇನ್ನೇನು ಹೋಗೋದು, ಮಳೆ ಬರ್ತಾಯಿದೆ. ಸೊ ಇಲ್ಲೇ ಹೋಗಿ ತಗೊಂಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಬಟ್ ಅಲ್ಲಂತೂ ತರಕಾರಿನೇ ಫುಲ್ಲು ಚೆನ್ನಾಗೇ ಇರಲಿಲ್ಲ. ಇನ್ನೇನು ಮಾಡೋದು, ಮಾರ್ಕೆಟ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಸರಿ ಅಂತ ನಾನು ತೇಜು ಜರ್ಕಿನ್ ಹಾಕ್ಕೊಂಡು ಸರಿ ಹೋಗಿ ಬಂದ್ಬಿಡೋಣ, ಮತ್ತೆ ಮಳೆ ಬಂದರೆ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಇವಾಗ ಹೋಗಿ ತರಕಾರಿ ತೊಗೊಂಡು ಬೇಗ ಬೇಗ ಮನೆಗೆ ಬರುವಂಥದ್ದು. ಸೊ ಇನ್ನೂ ಯಾರೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ.
हाँ ये साहूकार।
दो ना, एक पीस कितना आता है?
आपको 1 किलो चाहिए, आधा किलो चाहिए, कुछ बोले तो।
आधा किलो दो।
आधा किलो चाहिए।
ಓಕೆ ಗೈಸ್, ಈಗಿನ ತರಕಾರಿ ತೊಗೊಂಡು ಬಂದ್ವಿ. ಹೊರಗಡೆಯಿಂದನೇ ದೋಸೆ ಮತ್ತು ಇಡ್ಲಿ ತೊಗೊಂಬಂದಿದ್ವಿ ಪಾಪಗೂ ಮತ್ತು ನಮಗೆ. ನಮ್ಮ ದೊಡ್ಡಮ್ಮನೂ ದೋಸೆ ತಿಂತು, ನಾನು ದೋಸೆ ತಿಂದೆ ಒಂದು. ಪಾಪು ದೋಸೆ ಇಡ್ಲಿ ಎರಡು ತಿಂದ್ಬಿಟ್ಟು ಆಟ ಆಡಿಕೊಂಡು ಹಾಗೆ ಮಲ್ಕೊಂಬಿಟ್ಲು ಅವಳು. ಸೊ ಬೆಳಗ್ಗೆ 11 ಗಂಟೆ ಅಷ್ಟೊತ್ತಿಗೆ ಅವಳಿಗೆ ತಿಂಡಿ ಎಲ್ಲ ಸ್ನಾನ ಆಗಿರುತ್ತೆ. ತಿಂದ ತಕ್ಷಣವೇ ಮಲಗಿಬಿಡ್ತಾಳೆ ಅವಳು. ಸೊ ಪಾಪನೂ ಕೂಡ ಮಲಗಿದ್ಲು. ನಾವು ತರಕಾರಿ ತೊಗೊಂಬಂದು ತಿಂಡಿ ಅಥವಾ ಅಡುಗೆ ಮಾಡೋ ಅಷ್ಟರಲ್ಲಿ ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ಹೊರಗಡೆಯಿಂದನೇ ತೊಗೊಂಬಂದ್ವಿ. ಹಾಗೆ ಬರ್ತಾ ಹಲಸಿನ ಹಣ್ಣಿತ್ತು, ತೊಗೊಂಬಂದ್ವಿ. ತುಂಬ ಚೆನ್ನಾಗಿತ್ತು. ಅದು ತೊಳೆ ಏನದು ಚಿಕ್ಕ ಚಿಕ್ಕದಾಗೆ ಇತ್ತು, ಬಟ್ ಸ್ವೀಟು ಹೆವಿ ಇತ್ತು, ಚೆನ್ನಾಗಿತ್ತು ಹಣ್ಣುಗಳು. ಹಾಗೆ ತೇಜು ನನ್ನ ತಮ್ಮ ಬಿಡಿಸಿ ಕೊಡ್ತಾಯಿದ್ರು, ಹಾಗೆ ನಾನು ತಿಂತಾಯಿದ್ದೆ.
ಈ ಥರ ಒಂದು ಬಿಡಿಸಿ ಕೊಡ್ತಾಯಿದ್ರೆ, ನಾವು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಸೊ ಅದನ್ನೇ ಹೇಳ್ತಾ ಇದ್ದೆ. ಇದು ಯಾಕೋ ಓನ್ ವಿಡಿಯೋದಲ್ಲಿ ವಾಯ್ಸೇ ಬರ್ತಾ ಇಲ್ಲ, ಮ್ಯೂಟ್ ಆಗಿಬಿಟ್ಟಿದೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಹಿಂಗಿತ್ತು, ತುಂಬ ಚೆನ್ನಾಗಿತ್ತು. ಇದು ಸೀಸನ್ ಹಣ್ಣಲ್ವ, ಸೊ ತಿನ್ನೋಣ ಅಂತ ಹೇಳ್ಬಿಟ್ಟು ತೇಜು ತಗೊಂಬಂದರು. ಚೆನ್ನಾಗಿತ್ತು. ಕಟ್ ಮಾಡ್ತಾ ಕಟ್ ಮಾಡ್ತಾನೆ ಎಲ್ಲ ಖಾಲಿ ಮಾಡ್ತಾಯಿದ್ವಿ ಎಲ್ಲರೂ ಸೇರಿಕೊಂಡು. ಹಾಗಿತ್ತು, ಚೆನ್ನಾಗಿತ್ತು. ಇದರಲ್ಲಿ ಸ್ವೀಟು ಮತ್ತು ದೋಸೆ, ಏನೋ ಕಡುಬು ಎಲ್ಲ ಮಾಡ್ತಾರೆ. ಸೊ ನಾನು ಮಾಡೋಣ ಅಂತ ಅಂದ್ಕೊಂಡೆ. ಎಲ್ಲರೂ ಕಟ್ ಮಾಡ್ತಾ ಕಟ್ ಮಾಡ್ತಾನೆ ತಿಂತ ತಿಂತ ಎಲ್ಲ ಖಾಲಿ ಮಾಡಿಬಿಟ್ರು. ಸರಿ, ಇನ್ನೊಂದು ದಿನ ಯಾವಾಗಾರು ಮಾಡೋಣ ಅಂತ ಅಂದ್ಕೊಂಡೆ. ಸೊ ತುಂಬ ಚೆನ್ನಾಗಿತ್ತು ಸ್ವೀಟಾಗಿ. ಇದಕ್ಕೆ ತೆಂಗಿನಕಾಯಿ ಮತ್ತು ಬೆಲ್ಲದ ಪುಡಿ ಮತ್ತು ಸ್ವಲ್ಪ ಏಲಕ್ಕಿ ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಜೇನುತುಪ್ಪ ಇಷ್ಟು ಹಾಕ್ಬಿಟ್ಟು ಕಲಸಿ ತಿಂತಾಯಿದ್ರೆ ಅದ್ಭುತ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಮಾಡೋಣ ಅಂದ್ಕೊಂಡೆ, ಅಷ್ಟರಲ್ಲೇ ಎಲ್ಲ ತಿಂದ್ಬಿಟ್ಟು ಖಾಲಿ ಮಾಡಿದರು. ಸರಿ ಅಂದ್ಕೊಂಡು ಸುಮ್ಮನಾದೆ. ಈ ಹಲ್ಸಿನ ಬೀಜ ಇರುತ್ತಲ್ವ, ಅದರಲ್ಲಿ ಸಾಂಬಾರು ಅಥವಾ ಏನಾದರೂ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಆದರೆ ಖಂಡಿತ ಶೇರ್ ಮಾಡ್ತೀನಿ. ಸೊ ನನ್ನ ತಮ್ಮನೂ ಏನೋ ಹೇಳ್ತಾ ಇದ್ದ, ಕಾಮಿಡಿ ಮಾಡ್ತಾಯಿದ್ದ, ಬಟ್ ಇದು ವಾಯ್ಸು ಓನ್ ವಾಯ್ಸು ಮ್ಯೂಟ್ ಆಗಿಬಿಟ್ಟೈತೆ, ಅದಕ್ಕೆ ಸುಮ್ಮನಾದೆ, ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ನೋಡಿ, ತೊಳೆ ಚಿಕ್ಕದಾದ್ರೂ ರುಚಿ ಭಾಳ ತುಂಬ ಚೆನ್ನಾಗಿತ್ತು ಒಂಥರ. ಸೊ ಹಾಗೆ ಮಧ್ಯಾಹ್ನದ ಅಡುಗೆಗೆ ಸೊಪ್ಪು ಸಾರು, ಅನ್ನ ಮತ್ತು ಸಂಡಿಗೆ, ಹಪ್ಪಳ, ಮಜ್ಜಿಗೆ, ಮೆಣಸಿನ್ಕಾಯಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಈಗ ಊಟ ಮಾಡಬೇಕು. ಹಾಗೆ ಗ್ಯಾಸ್ ನೋಡಿ ಎಷ್ಟು ಗಲೀಜಾಗಿದೆ. ನಮ್ಮ ಮನೇಲಿ ಡೈಲಿ ಹಾಲು ಕಾಯಿಸೋದ್ರಿಂದ ಇಟ್ಬಿಟ್ಟು ಒಂದು ಸೆಕೆಂಡು ಮರೆತ್ಬಿಟ್ರೆ ಫುಲ್ಲು ಉಕ್ಕೇ ಹೋಗ್ಬಿಡುತ್ತೆ. ಆ ಥರ ಡೈಲಿ ಕೆಲಸ, ಗ್ಯಾಸ್ ತೊಳೆಯೋದೇ, ಸ್ಟವ್ ತೊಳೆಯೋದೇ ಒಂದು ದೊಡ್ಡ ತಲೆನೋವು ನಮ್ಮ ಮನೇಲಿ. ಸೊ ಊಟ ಎಲ್ಲ ಆದಮೇಲೆ ಇದು ಸಂಜೆ ಸ್ನ್ಯಾಕ್ಸ್ಗಂತ ರೆಡಿ ಮಾಡ್ತಾಯಿದ್ದೆ. ಚುರುಮುರಿ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬ ದಿನ ಆಗಿತ್ತು ಮಾಡಿಬಿಟ್ಟು. ಹಾಗೆ ವೆದರ್ ಕೂಡ ಚೆನ್ನಾಗಿತ್ತಲ್ವ, ಮಳೆ ಬಂದು, ಸೊ ಚೆನ್ನಾಗಿರುತ್ತೆ ಚಳಿಗೆ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಇಷ್ಟನ್ನು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಟೊಮೊಟೊ, ಈರುಳ್ಳಿ, ಒಂದು ನಿಂಬೆಹಣ್ಣು, ಹಾಗೆ ಸ್ವಲ್ಪ ಏನದು ಮಿರ್ಚರು ತೊಗೊಂಡಿದ್ದೀನಿ. ಫಸ್ಟು ನಾನಿಲ್ಲಿ ಮಿರ್ಚರ್ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಈರುಳ್ಳಿ, ಟೊಮೊಟೊ ಹಾಕ್ಬಿಟ್ಟು ಹಾಗೆ ರುಬ್ಬಿಟ್ಕೊಂಡಿರೋ ಅಂಥದ್ದು ಚಟ್ನಿ. ಮೇನ್ ಇದಕ್ಕೆ ಚಟ್ನಿನೇ ರೆಡಿ ಮಾಡ್ಕೋಬೇಕಾಗಿರುವಂಥದ್ದು. ಚಟ್ನಿ ಒಂದು ರೆಡಿ ಇದ್ದರೆ ನಾವು 5 ನಿಮಿಷದಲ್ಲಿ ಚುರುಮುರಿ ಮಾಡ್ಬೋದು. ಸೊ ಅದು ಈಗ ಪೇಸ್ಟ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಸ್ವೀಟ್ ಚಟ್ನಿ ಆದರೂ ಮಾಡ್ಕೋಬೋದು, ಬಟ್ ನಮಗೆ ಸ್ವೀಟೆಲ್ಲ ಅಷ್ಟಕ್ಕಷ್ಟೇ. ನಮಗೆ ಸ್ಪೈಸಿ ಖಾರ ಅಂದರೆ ತುಂಬ ಇಷ್ಟ. ಹಾಗಾಗಿ ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿರೋಂಥ ಚಟ್ನಿ ಇದು. ಹಾಗೆ ಈ ಕಡೆ ನಿಂಬೆಹಣ್ಣು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡಿದ್ರೆ ಒಂದು ಒಳ್ಳೆ ಚುರುಮುರಿ, ಸಂಜೆ ಸ್ನ್ಯಾಕ್ಸ್ಗೆ ಒಂದೊಳ್ಳೆ ಚುರುಮುರಿ ರೆಡಿಯಾಗುತ್ತೆ. ಸೊ ಇನ್ನೇನು ಮಳೆ ಸೀಸನ್ ಕೂಡ ಬಂತು. ಸಂಜೆ ಆದ ತಕ್ಷಣ ಟೀ ಕುಡಿಬೇಕು, ಕಾಫಿ ಕುಡಿಬೇಕು, ಏನಾದರೂ ತಿನ್ನಬೇಕು ಬಿಸಿ ಬಿಸಿಯಾಗಿ ಅಂತ ಅನ್ನಿಸ್ತಾ ಇರುತ್ತೆ. ಸೊ ನೀವು ನಿಮ್ಮ ಮನೆಯಲ್ಲಿ ಅಮ್ಮ ಏನು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಸೊ ನಾನು ಸಂಜೆ ಟೈಮಲ್ಲಿ ಏನಾದರೂ ಮಾಡಿದರೆ ಖಂಡಿತ ಶೇರ್ ಮಾಡ್ತೀನಿ. ಸೊ ಚುರುಮುರಿ ಅಂತೂ ಸಖತ್ತಾಗಿತ್ತು, ಸ್ಪೈಸಿಯಾಗಿ. ತುಂಬ ದಿನಗಳಾದಮೇಲೆ ತಿಂತಿದ್ವಿ ನಾವು. ಚಿಕ್ಕವರಿದ್ದಾಗ ಈ ಥರ ಮಾಡಿಸ್ಕೊಂಡು ತಿಂತಾಯಿದ್ವಿ. ಅದಾದಮೇಲೆ ಇವಾಗ ಮಾಡ್ತಾ ಇರೋವಂಥದ್ದು. ಸೊ ನೋಡಿ, ವೆದರ್ ಕೂಡ ಕೂಲಾಗಿ ಚೆನ್ನಾಗಿತ್ತು. ಸ್ಪೈಸಿ ಅಂತೂ ಸಖತ್ತಾಗಿತ್ತು, ಖಾರ ಖಾರವಾಗಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಈಗಲೂ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಚೆನ್ನಾಗಿತ್ತು. ಮೇನ್ ಅದಕ್ಕೆ ಚಟ್ನಿನೇ ಮೇನು. ನೀಟಾಗಿ ಅದನ್ನು ಚಟ್ನಿ ಒಂದು ರೆಡಿ ಮಾಡಿ ಇಟ್ಕೊಂಡೆ 5 ನಿಮಿಷದಲ್ಲಿ ಚುರುಮುರಿ ರೆಡಿಯಾಗುತ್ತೆ. ಸೊ ನಾನು ಇವತ್ತಿನ ಸಂಜೆ ಈಗ ಈ ಥರ ಎಂಜಾಯ್ ಮಾಡಿದೆ. ಸೊ ಯಾ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲಾ? Bye, take care, lots of love, thanks for watching.